ಸರ್, ಫಿಲಂ ನೋಡಿ ಫುಲ್ ಬೊಬ್ಬೆ ಹೊಡಿತಾ ಇದಾರೆ ಸರ್. ಅಣ್ಣ, ನೀನ್ ಹಿಂದೆ ಬರೋಣ.
ಅಣ್ಣ ಸಂಜೆವಾಣಿ ಅಣ್ಣ, ಸ್ವಲ್ಪ ಮೊಬೈಲ್ ಅಣ್ಣ, ಲೋಗೋ ಡೌನ್ ಸಂಜೆವಾಣಿ.
ತುಂಬಾ ಖುಷಿ ಆಗ್ತಾ ಇದೆ. ನಾವ್ ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ
ಅಣ್ಣ ಲೋಗೋ ಅಪ್ಪು.
ಬ್ರೋ, ಲೋಗ ಕಾಣ್ತಾ ಇಲ್ಲ.
ದೊಡ್ಡ ಮಟ್ಟಕ್ಕೆ ಕಲೆಕ್ಷನ್ ಆಗಿದೆ ಸಿನಿಮಾ. ನನ್ಗೆ ಗೊತ್ತಿಲ್ಲ, ಎಲ್ಲ ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ
ಅಣ್ಣ, ಒಂಚೂರು ಹಿಂದೆ.
ಕಿರ್ಚ್ಬೇಡ್ರ, ಮೊಬೈಲ್ ಮೇಲೆ ಇಡೋ ಕ್ಯಾಮ್ರಾ.
ನೋಡಿ. ಇದನ್ನ ಮಾತ್ರ ಕೇಳ್ಕೊಳ್ಳೋದು ನಾನು. ಅಂಡ್ ಪ್ರತಿ ಒಂದು ಕ್ಷಣನೂ ತುಂಬಾ ಎಂಜಾಯ್ ಮಾಡೋದು. ನೀವ್ ಹೇಳಿ, ನಿಮ್ಗೆ ಅನ್ಸ್ತಾ ಹೇಳಿ ಸಿನಿಮಾ? Because ನೀವ್ ಹೇಳಿದ್ರೇನೆ ನಮ್ಗೆ ಇನ್ನೂ ನೀಟಾಗಿ ಗೊತ್ತಾಗೋದು. I hope ಎಲ್ಲರೂ ಎಂಜಾಯ್ ಮಾಡಿದ್ದಾರೆ ಸಿನಿಮಾ.
ಎಲ್ಲ ಹೇಳ್ರ ಸೂಪರ್ ಅಂತ ಹೇಳ್ರ ಸಿನಿಮಾ.
ಅಂಡ್ ಗೊತ್ತಾಗ್ತಿಲ್ಲ ಮಾತಾಡಕ್ಕೆ. ಸಾಕಷ್ಟು ವರ್ಷಗಳಾದ ಮೇಲೆ ಒಂದು ಹಿಟ್ ಸಿನಿಮಾ ಮತ್ತೆ ಕೊಟ್ಟಿರೋದು.
ಮೊಬೈಲ್ ಒಂಚೂರು
ಅಂಡ್ thank you. ಆದಷ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ, ಕಾಯಕ್ ಹೋಗ್ಬೇಡಿ ಟಿವಿಲಿ ಬರುತ್ತೆ ಅಥವಾ ನಿಮ್ಗೆಲ್ಲೋ ಸಿಗತ್ತೆ ಅಂತ. ನಾವಿನ್ನೂ ದಯವಿಟ್ಟು ಬಂದು ಸಿನಿಮಾ ನೋಡಿ.
ಇಲ್ಲ ಇಲ್ಲ ಮಾತಾಡ್ಲಿರ ಮಾತಾಡ್ಲಿರ ಮಾತಾಡ್ಲಿರೋ ಇಲ್ಲ ಇಲ್ಲ ಮಾತಾಡ್ಲಿರ ಮಾತಾಡ್ಲಿರೋ.
ಹೌದು, ನಾವು ಸಿದ್ಲಿಂಗು ಪಾರ್ಟ್ 1 ಅಲ್ಲೂ ಸೇಮ್ ಹಂಗೆ ಇತ್ತು. ಎಲ್ಲರೂ ಸಿದ್ಲಿಂಗು ಆಗೇ ಸಿನಿಮಾ ನೋಡಿದ್ರು. ಇದ್ರಲ್ಲೂ ಅಷ್ಟೇ ಸಿದ್ಲಿಂಗು ಆಗಿ ನೋಡಿದ್ರು.
ಯಾರು ಜವರ ಸುಮ್ಮನೆ
ನಮ್ಗೆ ಇನ್ನೊಂದು ನಾವು ಸಿನಿಮಾಲು ಹೇಳಿದೀವಿ, ದೇವ್ರನ್ನ ನಂಬ್ದವ್ರಿಗೆ ಯಾವತ್ತೂ ದೇವ್ರ ಕೈ ಬಿಡಲ್ಲ ಅಂತ. ಸೊ ಇದ್ರಲ್ಲಿ ದಯವಿಟ್ಟು ಎಲ್ಲರೂ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಯಾರಿದ್ರೆ ಬಂದು ಸಿನಿಮಾ ನೋಡಿ.
ಬಾರಿ ಕಣ.
ಬರೀ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಂತಲ್ಲ, ಯಾರೇ ದೇವ್ರನ್ನ ನಂಬಿದ್ರು ಬಂದು ಸಿನಿಮಾ ನೋಡಿ. ದೇವ್ರು ನಮ್ ಜೊತೆಲಿ ಯಾವತ್ತೂ ಜೊತೆಲಿ ಇರ್ತಾನೆ ಅನ್ನೋದಕ್ಕೆ ಈ ಸಿನಿಮಾ ನೋಡೋದು ಕಾರಣ.
ಸುಮ್ಮನೆ ಇರ, ಮಾತಾಡ್ಬೇಡ, ಸುಮ್ಮನೆ ಇರೋ ಜೈ.
ನಾನು ಅಷ್ಟೇ, ನನಗೂ ಅಷ್ಟೇ, ನಮ್ಮ ಇಡೀ ಚಿತ್ರತಂಡಕ್ಕೆ ಇವತ್ತು ಅಯ್ಯಪ್ಪ ಸ್ವಾಮಿ ನಮ್ಮ ಜೊತೆಲಿ ನಿಂತು ಸಿನಿಮಾನ ಗೆಲ್ಸಿದ್ದಾರೆ.
ಬರುತ್ತೆ ಬಿಡು. ಇಲ್ಲ ಇಲ್ಲ ಮಾತಾಡ್ಲಿರ, ಮಾತಾಡ್ಲಿರೋ ಸ್ವಲ್ಪ.
ನಿಮ್ಮ ಪಾತ್ರದ ಮೂಲಕ ಒಂದು ಸ್ಟ್ರಾಂಗ್ ವರ್ಡ್ ಅಂದ್ರೆ ನೀ ಕೆಲಸ ಮಾಡ್ತಾ ಹೋಗು, ಒಳ್ಳೆಯವನಾಗಿದ್ರೆ ಒಳ್ಳೇದಾಗುತ್ತೆ, ಅದು ಎಲ್ರಿಗೂ ಅಪ್ಲಿಕೇಬಲ್ ಆಗುವಂಥದ್ದು.
ಖಂಡಿತವಾಗ್ಲು ಒಳ್ಳೆಯವ್ರಿಗೆ ಯಾವತ್ತಿದ್ರು ಒಳ್ಳೇದೇ ಆಗೋದು. ಸೊ ಇವತ್ತು ಅದೊಂದು ಉದಾಹರಣೆ. ಇವತ್ತು ನಮ್ಗೆ ನಾವು ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದಿದ್ವಿ, ನಮ್ಗೆ ಇವತ್ತು ಜನನೂ ಸಪೋರ್ಟ್ ಮಾಡ್ತಿದ್ದಾರೆ, ಜೊತೆಗೆ ಆ ದೇವ್ರು ನಮ್ ಜೊತೆ.
ಥೋ ತಗಿ
ಸರ್, ಸಿದ್ಲಿಂಗು ಮತ್ತೆ sidlingu 2 ಈ ಒಂದು ಪಾರ್ಟಿಷನ್ ಅಲ್ಲಿ sidlingu 2 ಅಲ್ಲಿ ತುಂಬಾ ಡಿಫರೆಂಟ್ ಶೇಡ್ ಅಲ್ಲಿ ಕಾಣ್ತಾ ಇದ್ದಾರೆ. ಜೊತೆಗೆ ಈ ಫ್ರೆಂಡ್ಶಿಪ್ ಮತ್ತೆ ಲವ್ ಅನ್ನ ಎರಡು ಅಂದ್ರೆ ಎರಡು ಕಣ್ಗಳ ತರ ನೀವು ಕ್ಯಾರಿ ಮಾಡಿದ್ದೀರಾ.
ಜೈ
ಸೊ ಆ ಒಂದು ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ ತುಂಬಾ ಜನ ಆಡಿಯನ್ಸ್ ನಿಮ್ಮನ್ನ ತುಂಬಾ ಅಪ್ರಿಷಿಯೇಟ್ ಮಾಡ್ತಾ ಇದ್ರು ಸರ್.
ಅದು ವಿವೇಕ್ ಕಳ್ಸ್ಕೊಡ್ತೀಯಾ? ವಿವೇಕ್ ಕಳ್ಸ್ಕೊಡ್ತೀಯಾ?
ಹೌದು ಸರ್, ನನ್ಗೆ ಅದೇ ನೋಡಿ ತುಂಬಾ ಖುಷಿ ಆಗ್ತದೆ. ನನ್ಗೆ ಆಕ್ಚುಲಿ ನಾನು ನನ್ನ ಮೊದಲನೇ ಸಿನಿಮಾ ನಂದ ಲವ್ ನಂದಿತಾ ರಿಲೀಸ್ ಆದಾಗ
ಕೊಟ್ಬಿಡ್ತೀನಿ, ತಿರ್ಗೋಗ್ಬಿಡುತ್ತೆ.
ಒಂದು ಕ್ವಶನ್ ಕೇಳ್ತೇನು.
ಹಿಂದಿನ ದಿನ ಸಿಕ್ಕಾಪಟ್ಟೆ ಭಯ ಇತ್ತು ಏನಾಗುತ್ತೋ ಅಂತ. ಅದಾದ ನಂತರ ಆ ಥರದ್ದು ಯಾವ್ದು ಭಯ ಇರಲಿಲ್ಲ.
ಸಿದ್ಲಿಂಗು ಒನ್ನಲ್ಲೂ ರಮ್ಯನ್ ಮದುವೆ ಆಗ್ಲಿಲ್ಲ, sidlingu 2 ಅಲ್ಲಿ ನಿವೇದಿತನ್ ಮದುವೆ ಆಗ್ಲಿಲ್ಲ, ಜೊತೆಗೆ ಅಣ್ಣ ತಮ್ಮನೂ ಆಗ್ಲಿಲ್ಲ.
ಬಟ್ ನಿನ್ನೆ ನನ್ಗೆ ಆಗ್ತಾ ಇದ್ದಿದ್ದು ಭಯ ಅಂದ್ರೆ ಗೊತ್ತಿಲ್ಲ, ಅದೊಂದು ಇದು ನನ್ನ ಮೊದಲನೇ ಸಿನಿಮಾ ಅನ್ನೋ ತರ ನಾನು ಟ್ರೀಟ್ ಮಾಡ್ಕೊಂಡು ಬಂದಿದ್ದು.
ಆಗಲ್ಲ ಲಾಸ್ಟಲ್ಲಿ.
ಇವತ್ತು ಬರೀ ಹಾರ ಹಾಕತ್ತಾರ ಅಷ್ಟೇ.
ಸಿನಿಮಾದಲ್ಲಿ ಅಫ್ಕೋರ್ಸ್ ಫ್ರೆಂಡ್ಶಿಪ್ ವ್ಯಾಲ್ಯೂ ಇದೆ.
ಅದೇ ಮದುವೆ. ಈಗ ನೀನು ಕೇಳ್ಬಿಟ್ರೆ ಏನ್ ಮಾತಾಡ್ಲಿ?
ಜೊತೆಗೆ ಅಂದ್ರೆ ಮನುಷ್ಯನಿಗೆ ಮನುಷ್ಯನೇ ಆಗ್ಬೇಕು, ಇನ್ನೊಬ್ರು ಯಾರು ಬಂದು
ಮದುವೆ ಆಗಿ ತಾಳೆ ಕಟ್ಟಿ
ಹೌದು.
ನಿಲ್ಲಕ್ ಆಗಲ್ಲ ನಮ್ ಜೊತೆಲಿ.
ಇದನ್ನ ಹೇಳ್ಕೊಡಿರೋದು ಇದನ್ನ ಹೇಳ್ಕೊಡಿರೋದು ಈ ಸ್ಕೂಲಲ್ಲಿ.
ಸೊ ಆದಷ್ಟು ಮನುಷ್ಯರಿಗೆ ಬೆಲೆ ಕೊಡಿ. ಹಣ ಸಂಪಾದನೆ ಮಾಡ್ಬೋದು, ಆದ್ರೆ ಮನುಷ್ಯನಿಗೆ ಬೆಲೆ ಕೊಡಿ.
ವಿಚಿತ್ರ ಮೇನ್ ಕಲ್ತಿರೋಣ.
ಸರ್, ಸಿನಿಮಾದಲ್ಲಿ ಕೆಲವೊಂದಿಷ್ಟು ಟ್ರೋಲ್ಸ್ ಗಳ ಒಂದು ಡೈಲಾಗ್ಸ್ ಗಳನ್ನ ತುಂಬಾ ಯೂಸ್ ಮಾಡಿದಾರೆ. ಸೊ ಎಲ್ಲೋ ಒಂದ್ ಕಡೆ ಅದು ಸಿನಿಮಾಗೆ ತುಂಬಾ ಒಂದು ಪಾಸಿಟಿವ್ ಎನರ್ಜಿ ಮತ್ತೆ ತುಂಬಾ ಜನ ಅದನ್ನ ಇಷ್ಟಪಡ್ತಾ ಇದ್ದಾರೆ.
ಈ ಮೊಬೈಲ್ ಎತ್ತು, ಮೊಬೈಲ್ ಎತ್ತು. ಏಯ್,
ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರಲ್ಲ.
ಚೂರು ಅಣ್ಣ, ಚೂರು ಹಿಂದೆ ಬನ್ನಿ ಅಣ್ಣ ಹಂಗೆ.
ಸೊ ಅದೇ ನಾವ್ ಅನ್ಕೊಂಡಿದ್ದೆ, ಅದು ಎಂಜಾಯ್ ಮಾಡ್ತೀವಿ.
ಹಾ, ಓಕೆ.
ಇವಾಗ ನಾವೇ ಫೋನ್ ನೋಡ್ಬೇಕಾದ್ರೆ ಅದ್ ನೋಡಿ ಯಾರೋ ಒಂದ್ ಬಂದ ತಕ್ಷಣ ನಗ್ತೀವಿ. ಸೊ ಅದನ್ನು ಯೂಸ್ ಮಾಡ್ಬೋದಲ್ಲ ಸಿನಿಮಾಲಿ, ಯಾಕೆ ಯೂಸ್ ಮಾಡಬಾರ್ದು ಅನ್ನೋ ಒಂದು ಐಡಿಯಾದಲ್ಲಿ ಮಾಡೋದು.
ಇಲ್ಲಿ ನೋಡಿ, ಇಡೀ ಸ್ಯಾಂಡಲ್ವುಡ್ ಇಂಡಸ್ಟ್ರಿ ಡೈಲಾಗ್ ಅಂದ್ರೆ ಒಂದೇ ಮೂವಿಯಲ್ಲಿ ತಾವು ಸೆರೆ ಹಿಡಿದಿದ್ದೀರಿ ಸರ್.
ಏಯ್ ಮಾತಾಡ್ಬೇಡ್ರ.
Thank you. ಎಲ್ಲ ನಮ್ ಡೈರೆಕ್ಟ್ರು, ಎಲ್ಲಿ ಡೈರೆಕ್ಟರ್ ಕಾಣಿಸ್ತಿಲ್ಲ, ಎಲ್ಲ ನಮ್ ಡೈರೆಕ್ಟರ್ ಕೈ ಚಳಕ, ಅವರ ಒಂದು ಬರವಣಿಗೆ ಮೂಲಕ ಈ ಸಿನಿಮಾ ಇವತ್ತು ಸಕ್ಸಸ್ ಆಗಿದೆ.
ಹಂಗೆ ಗುಯಿ ಅಂತ
ತುಂಬಾ ಖುಷಿ ಆಗ್ತದೆ.
ಎಸ್, ಸೊ ಎಲ್ಲರೂ ಫಿಲಮ್ ಇಷ್ಟಪಡಿ.
ಜಯಂತ್ ನನ್ ಮೇಲೆ ಬರ ಕೊಟ್ಬಿಟ್ಟವನೆಲ್ಲ. ಹೋಗ್ಬೇಡ್ರ, ಹಿಂದೆ ಇದ್ದಾನೆ ಝೂಮ್ ಹತ್ರ.
Lot of work is there, good work ಅಂತ ಹೇಳೋದಕ್ಕೆ ಇದೆ ಸಾಕ್ಷಿ And thank you so much.
ಏ ಹೀರೋಯಿನ್ ಅಂತ ತಕ್ಷಣ zoom ಮುಂದಕ್ಕೆ ಹೋಗ್.
ಮೀಡಿಯಾದವ್ರ ಸಪೋರ್ಟ್ ಆಗಿರ್ಬೋದು, ಇಲ್ಲ ಅಂದ್ರೆ ಪ್ರತಿಯೊಬ್ಬರದ್ದು ಕನ್ನಡ ಇಂಡಸ್ಟ್ರಿ ಸಪೋರ್ಟ್ ಆಗಿರ್ಬೋದು, ತುಂಬಾನೇ ಮುಖ್ಯ ಆಯ್ತು ನಮ್ಮ ಈ ಫಿಲಮ್ಗೆ. ಸೊ ಜನರು ಇವತ್ತು first day first show housefull ಆಗಿದೆ. So I am so so happy and grateful to
ಓ ನಂದು ಇದು ಬೀಳ್ತು.
ಮೇಡಮ್, ಮೂವಿ
ಹಾ, ನ್ಯಾಷನಲ್
ನೀನೇ
ನೋಡ್ತಿರ್ಬೇಕಾದ್ರೆ ಕೆಲವೊಂದಷ್ಟು
ಟಿವಿ
ಎತ್ತಾ ಇರೋದು,
ಡೈಲಾಗ್ಸ್ ಗಳನ್ನ
ಅವ್ರಿಗೆ ಹೇಳು ಬ್ರೋ ಹಂಗೆ
ಸುಮ್ಮನಿರು.
ಹೇಳ್ತಾ ಇದ್ರು, ಟೈಗರ್ ಅಂತಕ್ಕಂಥ ಅಗ್ರೆಸಿವ್ ಫಾದರ್ಗೆ ಸಾಫ್ಟ್ ಕಾರ್ನರ್ ಅಂತಕ್ಕಂಥ ಮಗಳು ಹೇಗ್
ಪಂಪ್ ಹಾಕಕ್ಕೆ. ನ್ಯಾಷನಲ್ ಟಿವಿ ಅಣ್ಣ ಅವ್ರ ಹೆಸರೇನು?
ಏ ಬಿಡು, ಅದಾಮೇಲೆ
ಸಾಧ್ಯ, ಹೇಗೆ ಕ್ಯಾರೆಕ್ಟರ್ ಬ್ಲೆಂಡ್ ಆಯ್ತು
ಏ ಅಲ್ಲ, ಬಿದೋಗ್ಬಿಡುತ್ತೆ ಹಂಗೆ ಹಂಗೆ ಕೈಯಲ್ಲಿ ಇನ್ನೊಂದ್ ಕೈ ಇದೆಯಲ್ಲ
ಎತ್ಕೊಂತೆ ಆಡಿಯೋ.
ಅದೇ ಅಲ್ವಾ, ಯಾವಾಗ್ಲೂ ಆಪೋಸಿಟ್ ಸೈಡ್ಸ್ ಅಟ್ರಾಕ್ಟ್ ಅಂತ ಹೇಳ್ದಂಗೆ.
ಶಿಶು ಬಿಡಕ್ಕೆ. ಅವ್ರ ಹೆಸರೇನು? ನ್ಯಾಷನಲ್ ಟಿವಿ
ಸೊ
ಸುಜಿತ್, ಸುಜಿತ್,
ಸುಜಿತ್ ಅಣ್ಣ, ಅಣ್ಣ ಹಂಗೆ ನಂದು ಇದಾಕ್ಬಿಡೋಣ, ಇದಾಕ್ಬಿಡ ಬಿತ್ತು.
ತಂದೆ ವಿಲನ್ ಆಗಿ ಆಗಿರೋದಕ್ಕೇನೆ ಆದ್ರೆ ನಾನು ಚೆನ್ನಾಗಿ ಕಾಣಿಸ್ತೀನಿ.
ಸುಜಿತ್.
ಅಂದ್ರೆ ಫೈನಲ್ ಆಗಿ ಒಂದು ಅಗ್ರೆಸಿವ್ ತಂದೆಯನ್ನ ಮನಸ್ಲಿಕ್ಕೆ ಸಾಫ್ಟ್ ಕಾರ್ನರ್ ಮಗಳಾಗ್ಬೇಕಾಯ್ತು.
ಆಡಿಯನ್ಸ್ ಬಿಡ್ಬೇಡಿ, ಆಡಿಯನ್ಸ್ ಬಿಡ್ಬೇಡಿ, ಆಡಿಯನ್ಸ್ ಹಾಕೊಳ್ಳಿ,
Thank you madam, thank you.
Thank you, thank you.
Audience.